ಮನುಷ್ಯನ ಏಳ್ಗೆಗೆ ಬೇಕಾದದ್ದು ಯಾವುದು?
ಹ್ಮ್
ಒಂದು ಅವಕಾಶ, ಎರಡನೆಯದು ಸಮಯ ಸಾಧಕತ್ವ.
ಹ್ಮ್ ಹೌದು.
ಅದೆರಡು ಉಂಟು ಅಂತಾದ್ರೆ ಯಾರು ಏನೂ ಆಗಬಹುದು ಎನ್ನುವುದಕ್ಕೆ ಜ್ವಲಂತ ನಿದರ್ಶನ ಈ Dushtabuddhi.
ಹ್ಮ್ ಹಾ
ಕುಂತಳದ ಪ್ರಧಾನ ಮಂತ್ರಿಯಾಗಿ ಇವತ್ತು ವಿಜೃಂಭಿಸುತ್ತಾ ಇದ್ದೇನೆ.
ಹ್ಮ್
ಸಮಾಧಾನ ಇಲ್ಲ. ಯಾಕೆ? ಪ್ರಧಾನ ಮಂತ್ರಿಯ ಸಿಂಹಾಸನವೇ ಮೇಲು ಅಂತಾದ್ರೆ ನಮ್ಮ ಬದುಕಿನಲ್ಲೊಂದು ಸಮಾಧಾನ ಇತ್ತು, ಅದು ಬೇಡ ನಮಗೆ.
ಹ್ಮ್ ಆ
ರಾಜ್ಯವಿದು ಕುಂತಳ, ಇದರ ತಳಕ್ಕೆ ಕೈ ಹಾಕುವ ಯೋಚನೆಯನ್ನ ಮಾಡಿದವ ನಾನು.
ಹ್ಮ್ ಆ
ಮಹಾರಾಜ ಸುಬುದ್ಧಿ ಮಂದ ಬುದ್ಧಿಯ ಮುದುಕನಾಗಿದ್ದಾನೆ.
ಹ್ಮ್ ಹಾ
ಅವನೇ ಇನ್ನೂ ಪಟ್ಟದಲ್ಲಿದ್ದಾನೆ.
ಹ್ಮ್
ಅವನಿಗೆ ಗಂಡು ಸಂತಾನ ಇಲ್ಲ.
ಹ್ಮ್
ಇಲ್ಲಿಯವರೆಗೆ ನಾನು ಹೊಂಚು ಹಾಕಿದಾಗೆ ನನಗೆ ಪಟ್ಟ ಸಿಗಲಿಲ್ಲ.
ಹ್ಮ್
ಆದರೆ ನಾನು ಪಟ್ಟು ಬಿಡಲಿಲ್ಲ.
ಹ್ಮ್
ಇಂದಲ್ಲ ನಾಳೆಯಾದರೂ ಈ ನಗರದ
ಪದವಿಯು ದೊರಕಿತಲ್ಲ. ಪದವಿಯು ದೊರಕಿತಲ್ಲ, ಈ ಪದವಿಯು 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 ದೊರಕಿತಲ್ಲ. ವಿಧುಧರನ ದಯದಿ ವಿಧುಧರನ ದಯದಿ ಪದವಿಯು ದೊರಕಿತಲ್ಲ.
ಅಲ್ವೇ ಅಲ್ಲ.
ಸಾಗದಿಂದ
ಯಾವ ಸಾಹಸ?
ಪೌರುಷ ಪೌರುಷದಿಂದ
ಆ ಪೌರುಷ ಅಲ್ಲ, ಈ ಪೌರುಷ.
ಪದವಿಯು ದೊರಕಿತಲ್ಲ. ಸಾಗದದಿಂದ ಪದವಿಯು ದೊರಕಿತಲ್ಲ ದೊರಕಿತಲ್ಲ ದೊರಕಿತಲ್ಲ. The the the.
ಮುದಿಂದ್ರ ತನುಜಯ ಮದುವೆಯ ಎಸಗುತ ಮುದೀಂದ್ರ ಮುದೀಂದ್ರ ತನುಜಯ ಮದುವೆಯ ಎಸಗುತ ಮುದೀಂದ್ರ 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 ತನುಜಯ ಮದುವೆಯ ಎಸಗುತ ಪದವಿ ಅಳಿಯಗೆಂದು ವಿಧಿಸದಿರನಲಾಗ ಪದವಿ ಅಳಿಯಗೆಂದು ವಿಧಿಸದಿರನಲ. ತನಕ ತನಕ ಪದವಿಯು ದೊರಕಿತಲ್ಲ ಸಾಗದರಿಂದ ಪದವಿಯು ದೊರಕಿತಲ್ಲ.
ಪದವಿಯು ದೊರಕಿತಲ್ಲ. ಹ್ಮ್ ಇಂದಲ್ಲದಿದ್ರೇನು?
ಹಾ
ಪ್ರಯತ್ನ ಪ್ರಾರಂಭವಾಗಿ ಹಲಕಾಲ ಕಳೆಯಿತು, ದೊರಕಲಿಲ್ಲ.
ಹ್ಮ್
ದೊರಕಲಿಲ್ಲ ಎನ್ನುವ ಕಾಲಕ್ಕೆ ಬಿಡುವ ಸ್ವಭಾವ ನನ್ನದಲ್ಲ.
ಹ್ಮ್
ಒಂದು ಪಟ್ಟು ಹಿಡಿದವಂತಾದರೆ ಅದು ಮುಗಿಯಬೇಕೇ, ಆ ಕಾರ್ಯ ಆಗಬೇಕೇ, ಅದನ್ನ ಬಿಡುವ ಸ್ವಭಾವದವ ನಾನು.
ಹಾ
ಹಾಗಾಗಿ ತೀರ್ಮಾನವನ್ನ ಮಾಡಿದೆ.
ಆ
ಪದವಿ ದೊರಕಲಿಲ್ಲ, ನನಗಲ್ಲದೆ ಹೋದರೂ ನನ್ನ ಮುಂದಿನ ತಲೆಮಾರಿಗಾದರೂ ಆ ಪದವಿ ದೊರಕಬೇಕು.
ಹ್ಮ್ ಹ್ಮ್
ಕುಟುಂಬ ರಾಜಕಾರಣ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ.
ಹಾ ಹ್ಮ್
ಬಿಡ್ಲಿಕ್ಕುಂಟ? ಸಾಧ್ಯವೇ ಇಲ್ಲ. ಒಂದು ಅವಕಾಶ, ಮಹದವಕಾಶ ನನ್ನ ಕಣ್ಣಿಗೆ ಕಾಣಿಸಿದ್ದು.
ಹ್ಮ್
ಮುದೀಂದ್ರಪ್ಪಗೆ ತನುಜೆಯೋರ್ವಳು ಚಂಪಕ ಮಾಲಿನಿ, ಆಕೆಯನ್ನ ವಿವಾಹ ಯಾರಾಗುತ್ತಾರೋ ಅವರಿಗೆ ರಾಜ್ಯ ಎನ್ನುವುದಾಗಿ ಅಂದೇ ಹೇಳಿದ್ದಾನೆ ಸುಬುದ್ಧಿ.
ಹ್ಮ್ ಹ್ಮ್
ನನಗೂ ಒಬ್ಬ ಮಗನಿದ್ದಾನೆ, ಮದನ.
ಹಾ ಹ್ಮ್
ಹ್ಮ್ ಆ ಮದನನನ್ನ ಆಕೆಗೆ ಗಂಟು ಹಾಕಿದೆ ಅಂತಾದ್ರೆ ರಾಜನ ಮಗಳು ನನ್ನ ಮನೆಯೊಳಗೆ, ರಾಜ್ಯ ನನ್ನ ಕೈಯೊಳಗೆ.
ಹ್ಮ್ ಹಾ ಹ್ಮ್
ವಿಚಾರ ಮಾಡಿದೆ, ನೇರವಾಗಿ ನಾನೇ ಹೋದೆ ಅಂತಾದ್ರೆ ಜನರ ಕೆಂಗಣ್ಣಿಗೆ ಗುರಿಯಾಗಬೇಕಾಗುತ್ತದೆ.
ಹ್ಮ್ ಹಾ
ಹಾಗಾಗಿ ನನ್ನ ಮಗನನ್ನ ಕಾಣಿಸುವುದಕ್ಕಾಗಿ, ಆತನಿಗೆ ಪ್ರಚಾರ ಕೊಡುವುದಕ್ಕಾಗಿ ಒಂದು ಕಾರ್ಯ ಮಾಡಿದೆ.
ಹ್ಮ್ ಹ್ಮ್
ಅದೇನು ಗೊತ್ತೋ?
ಪಡವೆ ಸೂರರ ಕರೆದೆ ಪಡವಿ ಸೂರರ ಕರೆದಿ ಪಡವಿ ಸುರರ ಪಡವಿ ಸುರರ ಕರೆದಿ ಪಾಯದ ಭಕ್ಷ ಕಡುಬು ಸಹಿತ ಬಡಿದಿ ಕಡುಬು ಸಹಿತ ಬಡಿದಿ ಪಾಯದ ಭಕ್ಷ ಪಾಯದ ಭಕ್ಷ ಭಕ್ಷ ಕಡುಬು ಸಹಿತ ಬಡಿಸಿ ಪಾಯದ ಭಕ್ಷ ಪಾಯದ ಭಕ್ಷ ಕಡುಬು ಭಕ್ಷ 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 ಕಡುಬು ಸಹಿತ ಬಡಿಸಿ ಕೊಡಿಸುತ್ತ ದಕ್ಷಿಣೆ ಕೊಡಿಸುತ್ತ ದಕ್ಷಿಣೆ ಕೊಡಿಸುತ್ತ ದಕ್ಷಿಣೆ ಕೊಡಿಸುತ್ತ ದಕ್ಷಿಣೆ ಕೊಡಿಸುತ್ತ ದಕ್ಷಿಣೆ ಕೊಡಿಸುತ್ತ
ಹಾಕಿಸ್ಕೊಳ್ಳಿ ಹಾಕಿಸ್ಕೊಳ್ಳಿ ಹಾಕಿಸ್ಕೊಳ್ಳಿ.
ಅಡಿಗೆರಗಲು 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 ಕೊಡಿದುತ ದಕ್ಷಿಣೆ ಕೊಡಿದುತ ದಕ್ಷಿಣೆ ಕೊಡಿದುತ ದಕ್ಷಿಣೆ ಅಡಿಗೆರಗಲು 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 ಸುಖ ಪಡುವ ದೆಂದನು ತಲಿ ಹರಸುತ್ತ ನಡೆವರು ಸುಖ ಪಡುವದೆಂದೆನು ತಲಿ ಹರಸುತ್ತ ನಡೆವರು ಹರಸುತ್ತ ನಡೆವರು. ಕೊಡಿದೂತ ದಕ್ಷಿಣ ಅಡಿಗೆರಗಲು ಸುಖ ಪಡುವುದೆಂದೆನು ತಲಿ ಹರಸುತ್ತ ನಡೆವರು.
ಆ ಕ್ಷಣಕ್ಕೆ ಉಪಾಯ ಮಾಡಿದೆ. ಹ್ಮ್ ರಾಜನಿಗೆ ಈ ರಾಜ್ಯದಲ್ಲಿ ಇಷ್ಟವಾದವರು ಯಾರು?
ಹ್ಮ್ ಹ್ಮ್ ಹಾ
ಯಾರಿಂದ ಹೇಳಿಸಿದರೆ, ಯಾರಿಂದ ಅವ ಯೋಗ್ಯ ಎನ್ನುವುದಾಗಿ ಆಡಿಸಿದರೆ ಅವನ ಮೇಲೆ ರಾಜನಿಗೆ ಕಣ್ಣು ಬೀಳುತ್ತದೋ ಅವರಿಂದಲೇ ಕಾರ್ಯವನ್ನ ಮಾಡಿಸಿದೆ.
ಹ್ಮ್ ಹ್ಮ್
ಬ್ರಾಹ್ಮಣರನ್ನ ಕರೆಸಿದೆ, ಬೇಕು ಬೇಕಾದ ಹಾಗೆ ಬಡಿಸಿದೆ, ಯಥೋಚಿತವಾದಂತಹ ದಕ್ಷಿಣೆಯನ್ನ ಕೊಟ್ಟೆ. ಮದನನಿಗೆ ಏನೇನಾಗಬೇಕೋ, ಅವನಿಗೆ ಯಾವ ರೀತಿಯಾದಂತಹ ಜನಪ್ರಿಯತೆಗಳು ಸಿಗಬೇಕೋ ಅದೆಲ್ಲವನ್ನ ಮಾಡಿದ್ದೇನೆ.
ಹ್ಮ್ ಹಾ ಹ್ಮ್
ಇನ್ನೇನು ಇನ್ನೇನು ಈ Dushtabuddhi ಯ ಮಹತ್ವಾಕಾಂಕ್ಷೆ ಕುಂತಳ ಕೈ ಸೇರುವುದಕ್ಕೆ ಸನಿಹದಲ್ಲುಂಟು.
ಹಾ ಹ್ಮ್
ಆ ಶುಭ ಸಂದರ್ಭದ ನಿರೀಕ್ಷೆಯಲ್ಲಿರ್ತೇನೆ.
ಶ್ರೀ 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 ಮಹಾಮುದ್ರ ದುಡ್ಡು
ಗಂಟಲಲ್ಲಿ ಏನು ಸಿಕ್ಕಿತು? ಗಂಟಲಲ್ಲಿ ಏನು ಸಿಕ್ಕಿತು ಕೇಳಿದೆ.
ನಾಲಿಗೆ ನಾಲಿಗೆ
ಆ ಅದು ಬಾಯಲ್ಲಿರುವುದು, ಗಂಟಲಲ್ಲ. ಆ
ನಾನು ನಿಮಗೆ ಹೇಳಿದ್ದು,
ಹಾ ಹಾ, ಯಾರು ನೀನು?
ನಾವು ಮಂತ್ರಿಗಳೇ,
ಏ, ಯಾವ ಹಾಡೂರಿಗೆ ಮಂತ್ರಿಯ ನೀನು?
ಮಂತ್ರಿಗಳೇ ನಾನು ಒಂದೇ,
ಓಹೋ, ಮಂತ್ರಿಗಳೇ.
ಮಂತ್ರಿಗಳೇ ನಾನು.
ಹಾ ಸರಿ, ಒಮ್ಮೆ ನನಗೂ ಆಶ್ಚರ್ಯ ಆಯಿತು.
ಏನು?
ಕಾಲ ಹಾಗೆ ಬಂದಿದೆ, ಯಾರು ಯಾವ ಸಂದರ್ಭದಲ್ಲಿ ಯಾವ ಮಂತ್ರಿ ಆಗ್ತಾರೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ.
ಅದೇ ಇಲ್ಲ, ನಾವು ನೀವಾದದ್ ನೋಡಿ ಸುಮ್ಮನಾಗಿ ಆತ್ರಿ, ನೀವಾಗಿದ್ ನೋಡಿ ನಾವು ಸುಮ್ಮನಾಗಿ ಆಗ್ತವು.
ನೀನು ಎಲ್ಲಾದರೂ ಆದಿಯೋ ನೋಡಿದೆ. ಆ ಅಂದ್ರೆ ನಮ್ಮಷ್ಟು ಯೋಗ್ಯತೆ ಇಲ್ಲ ಅಂತ ಅರ್ಥ.
ಅದಕ್ಕೆ ಹೇಳಿದ್ದು
ಎಲ್ಲಿಂದ ಬಂದವರು ನೀವು?
ನಾವೇ ಚಂದ್ರಾವತಿಯರು
ಓ, ನಮ್ಮ ಕಿರಾತ ಮಕ್ಕಳಲ್ವೇನು?
ಗುರ್ತಾಗ್ಲಿಲ್ಲನ್ರಿ, ನಾವೇ ಚಂದ್ರಾವತಿಯರು.
ಇಲ್ಲ. ಆ ಕಿರಾತ ಮಕ್ಕಳು ಅಂತ ತಿಳಿತು.
ಹ್ಮ್ ಈಗ ಇದು ಕಪಾಲಿ ಕಪ
ಬಂದದ್ದು ಯಾಕೆ? ಇದೇನು? ಆ ಆ
ಕಪಾಲಿ
ಹೆಚ್ಚಾದ್ರೆ ಉಗುಳಿ ಬಾ ಹೋಗು.
ಹಂಗಲ್ಲ, ಇದು ನಿಮ್ಗೆ ಕೊಡ್ತೀವಲ್ರಿ ಕಪಾಲಿ.
ಹಾ, ಕಪ್ಪ.
ಹಾ, ಕಪ್ಪ ಕಪ್ಪ.
ಏ, ವರ್ಷಂಪ್ರತಿ ಸಂದಾಯವಾಗಬೇಕಾದ ಎಲ್ಲ ಕಪ್ಪಗಳು ಕೆಲ ದಿನಗಳ ಹಿಂದೆಯೇ ಬಂದು ಭಂಡಾರವನ್ನ ಸೇರಿದೆ.
ಓ ಹಾ ಹಾ ಮೂರಿಯಪ್ಪ, ಇದು ವಿಶೇಷ ಕಪ್ಪ,
ಇದೇನು ಇದು? ಯಾವ ಕಪ್ಪ?
ವಿಶೇಷ ಕಪ್ಪ.
ವಿಶೇಷ ಕಪ್ಪ.
ಹ
ವಿಶೇಷ ಕಪ್ಪ ಯಾಕೆ ಅನ್ನೋದು ಬೇಡವಾ?
ನಮ್ಮ ಚಂದ್ರ ಸತ್ನವ್ರ ಪಟ್ಟಕ್ಕೆ ಬಂದ್ರಲ್ರಿ, ಅದಕ್ಕೆ ವಿಶೇಷ ಕಪ್ಪ.
ಏನಂದೆ?
ಚಂದ್ರ ಸಪ್ಪನವರು ಪಟ್ಟಕ್ಕೆ ಬಂದ್ರು, ಅದಕ್ಕಾಗಿ ವಿಶೇಷ ಕಪ್ಪ.
ಸತ್ತನ್ನೇ!
ನಿಮ್ಮೆಯ ಸಂದನೆ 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 ನಿಮ್ಮಯ ಗುಳಿಂದ ಏನೋ ನೀವು ಬಂದ ಕಾರಣವೇ ಏನು?
ಸಂದಲೆ
ಎಲ್ಲಿ ಸತ್ತ, ಯಾವಾಗ ಸತ್ತ, ವಯೋ ಸಹಜವಾಗಿ ಸತ್ತನ, ಏನಾದ್ರೂ ಕಾಯಿಲೆ ಬಂದು ಹಾಸಿಗೆ ಹಿಡಿದು ಸತ್ನ, ಏನಾಯ್ತು ಹೇಳು.
ಯಾರ್ ಯಾರ್ ಸತ್ತ? ಯಾವಾಗ ಸತ್ತ? ಯಾರ್ರೀ ಸತ್ತರು?
ನೀನೇ ಹೇಳಿದೆಯಲ್ಲ, ಚಂದನಾವತಿಯ ಪಟ್ಟವನ್ನ ಚಂದ್ರಹಾಸ ಅನ್ನುವವ ಏರಿದ್ದಾನೆ ಎಂಬಲ್ಲಿಗೆ ನಿಮ್ಮ ಮೊದಲಿನ ರಾಜ ಕುಳಿಂದ ಕವಚ ಒಗದ್ನ ಅಂತ ನೋಡಿದೆ.
ಹ್ಮ್ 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 ನೀವು ಸತ್ರಿ ಅಂತ ತಿಳ್ಕೊಂಡ್ರನ್ರಿ?
ಆ
ನೀವು ಸತ್ರಿ ಅಂತ ತಿಳ್ಕೊಂಡ್ರನ್ರಿ?
ಅವ ಸತ್ಯ ಅಂತ ತಿಳ್ಕೊಂಡ.
ಅದೇ ಅವರು ಸತ್ರು ಅಂತ ನೀವು ತಿಳ್ಕೊಂಡ್ರನ್ರಿ?
ಹಾ,
ಸಾಯ್ಲಿಲ್ರಿ.
ಸಾಯ್ಲಿಲ್ವಾ?
ನಮ್ ಕುಳಿಂದಪ್ಪನಿಗೆ ಸಾಯಕ್ ಏನಾಗೈತಿ? ಕರಿ ಕಲ್ಲು ಇದ್ದಂಗಿದ್ದಾರ, ಕರಿ ಕಬ್ಬು ತಿಂತಾರ, ಒಟ್ಟು ಗಟ್ಟಿದ್ದಾರೆ.
ಅಷ್ಟು ಗಟ್ಟಿ ಮುಟ್ಟಾಗಿದ್ದಾನೆ.
ಹ್ಮ್
ಮತ್ತೆ ಇವ ಯಾರು ಪಟ್ಟಕ್ಕೆ ಏರಿದವ ಅನ್ನೋದು ಬೇಡವಾ?
ಓ ಅಂದ್ರೆ ಕುಳಿಂದಪ್ಪನವ್ರು ಇರುವತ್ತಿ ಚಂದ್ರಹಾಸಪ್ಪನವ್ರು
ಪಟ್ಟಕ್ಕೆ ಏರಿ ಒಬ್ಬ ಕುಳಿತುಕೊಳ್ತಾನೆ ಅಂತಾದ್ರೆ ಯಾರು ಅನ್ನೋದು ಬೇಡವಾ?
ಅಂದ್ರೆ ಅವ ಯಾರ?
ದನಗುಳಿಂದ ಜನಿ ಪಟ್ಟವಾಗ ಅರೆ ಕುಳಿತ ಜನಿ ಪಟ್ಟವ ಆಳುತ್ತಿರಲು ಇತ್ತಿಯನು ವಿದಿಟ್ಟವ ಆಳುತ್ತಿರಲು ಇತ್ತಿಯನು ವಿದಿಟ್ಟವ. ಕರಮಿಕ ಧನರಾಣಿ ಗಾಲವ ಕರಮಿಕ ಧನರಾಣಿ ಗಾಲವ ರಿಂಗೆ ತೆರುತ ಕೊಂಬುದು ಸಮ ಭಾಗವ ಗಾಲವ ರಿಂಗೆ ತೆರುತ ಕೊಂಬುದು ಸಮ ಭಾಗವ. ದೊನಗೂಳಿಂದ ಜನಿ ಪಾಠವ ಅಳುತ್ತಿರಲು ಇದೆಯ ವಿದಿತವ.
ವಿಷಮಕ್ಕಾದರೂ ಸಮಕ್ಕೆ ನಿಂತಿತದು.
ನಮ್ಮದೆಲ್ಲ ಈ ಸಮವೇ ಸಮ, ನಿಮ್ದೆಲ್ಲ ಸಮವೇ ಈ ಸಮ.
ಹಾ ಹಾ ಹ್ಮ್ ಹ್ಮ್.